ಬಾಸ್ಕೆಟ್ಬಾಲ್ ಕ್ಲಬ್ ಹಾಗೂ S S M ball club ಇವರ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ತ್ರೀ ಬೈ ತ್ರೀ ಹೊನಲು ಬೆಳಕು ಬಾಸ್ಕೆಟ್ಬಾಲ್ ಪಂದ್ಯಾವಳಿ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಎಸ್ ಎಸ್ ಎಂ ಬಾಸ್ಕೆಟ್ಬಾಲ್ ಕ್ಲಬ್ನ ಅಧ್ಯಕ್ಷರು ಆದ ಶ್ರೀ ಗಡಿಗುಡಾಳ್ ಮಂಜುನಾಥ್ ಗೌಡ ಅವರೇ, ದಾವಣಗೆರೆ ಬಾಸ್ಕೆಟ್ಬಾಲ್ ಕ್ಲಬ್ನ ಅಧ್ಯಕ್ಷರು ಆದ ಶ್ರೀ ಕಿರಣ್ ಕುಮಾರ್ ಆರ್ ಅವರೇ ಹಾಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಶ್ರೀ ರಾಮಮೂರ್ತಿ ಸಿ ಅವರೇ, ಶ್ರೀ ಸಿದ್ದೇಶ್ ಬಾವಿಹಾಳ್ ಅವರೇ, ಶ್ರೀ ಸಂಕೇತ್ ಎಂ ಅವರೇ ಹಾಗೂ ಬಾಸ್ಕೆಟ್ಬಾಲ್ ತಂಡದ ಎಲ್ಲ ಕೋಚಸ್ ಇದ್ದೀರಾ, ಪ್ಲೇಯರ್ಸ್ ಇದ್ದೀರಾ ಹಾಗೂ ಪೋಷಕರು ಕೂಡ ಬಂದಿದ್ದೀರಾ. ಸೊ ನಿಮಗೆಲ್ಲರಿಗೂ ಮತ್ತೊಮ್ಮೆ ಗುಡ್ ಈವ್ನಿಂಗ್. ಸ್ವಲ್ಪ ಜೋರಾಗಿ ಹೇಳಿ ಗುಡ್ ಈವ್ನಿಂಗ್ ಅಂತ. ಯಾ, ಸ್ಪೋರ್ಟ್ಸ್ ಅಂದರೆ ಹೆಂಗಿರಬೇಕು? ಎನರ್ಜಿ ಇರಬೇಕು. ಬೆಳಿಗ್ಗೆ ಅನ್ನಂಗಿಲ್ಲ, ಸಂಜೆ ಅನ್ನಂಗಿಲ್ಲ, ಅಷ್ಟು ಎನರ್ಜಿ ಇರಬೇಕು. ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದು ಬರ್ತೀರಾ ಸ್ಪೋರ್ಟ್ಸ್ ಆಡಲಿಕ್ಕೆ ನೀವೆಲ್ಲರೂ? ಎಷ್ಟು ಗಂಟೆಗೆ ಎದ್ದಾಳ್? ಐದಾ, ಆರು ಗಂಟೆ. So five o'clock batch, six o'clock batch ಹಂಗಿರುತ್ತಲ್ವಾ? So ನಾನು ಕೂಡ ಸ್ಪೋರ್ಟ್ಸ್ ಆಡ್ತಾ ಇದ್ದೆ ಸುಮಾರು ಕಡೆ. ವೆನೆವರ್ ಮಕ್ಕಳನ್ನ ಮಾತಾಡಿಸುವಾಗ, ಶಾಲೆ ಕಾರ್ಯಕ್ರಮಕ್ಕೆ ಹೋದಾಗ ನಾನು ಹೇಳ್ತಾ ಇರ್ತೀನಿ, ನಾನು ಚಿಕ್ಕವಳಾಗಿದ್ದಾಗ ಅಥ್ಲೆಟಿಕ್ಸು ಮಾಡ್ತಾ ಇದ್ದೆ. ಜೊತೆಗೆ ನನಗೆ ಫೇವ್ರೇಟ್ ಅಂದರೆ ವಾಲಿಬಾಲ್. ಸೊ ವಾಲಿಬಾಲ್ ಕ್ಯಾಪ್ಟನ್ ಆಗಿ I used to play at the school level. So ಇದನ್ನು ಮಾಡ್ಕೊಂಡಾಗ ಬೆಳಿಗ್ಗೆ ಐದು ಗಂಟೆಗೆ ಪ್ರಾಕ್ಟೀಸಿಗೆ ಹೋಗಬೇಕು, ಹೌದಾ? ವಾಲಿಬಾಲ್ ಆಡುವಾಗ ಹೆಂಗಿರುತ್ತೆ ಹೇಳು? ನೀನು ಈ ಥರ ಕೈ ಎಕ್ಸ್ಟೆಂಡ್ ಮಾಡ್ಕೋಬೇಕಲ್ವಾ ಬಾಲ್ನ ವಾಪಸ್ ಹೊಡಿಲಿಕ್ಕೆ? ಇಡೀ ಕೈಯೆಲ್ಲ ಕೆಂಪಾಗಿರೋದು. ಬೆಳಿಗ್ಗೆ ಐದು ಗಂಟೆಗೆ ನಾನು ನನ್ನ ಫ್ರೆಂಡ್ ಅಷ್ಟು ದೂರ, ಆಲ್ಮೋಸ್ಟ್ ಒಂದು ಇಪ್ಪತ್ತಡಿ ದೂರದಲ್ಲಿ ನಿಂತ್ಕೊಂಡು we used to play. Fingering ಅಂತೆ, ಅದೆಲ್ಲದನ್ನು ಮಾಡಿಕೊಂಡು we use to practice ಬೆಳಿಗ್ಗೆ ಐದು ಗಂಟೆಗೆ. ಬಟ್ ಏನು ಡಿಫ್ರೆನ್ಸ್ ಗೊತ್ತಾ? ಮಮ್ಮಿ ಡ್ಯಾಡಿ ನಮ್ಮ ಜೊತೆ ಬರ್ತಿರ್ಲಿಲ್ಲ, ಆಮೇಲೆ ಕೋಚ್ ಇರ್ತಿರ್ಲಿಲ್ಲ. ಅಲ್ಲಿ ಇರ್ತಾ ಇದ್ದಿದ್ದು ಯಾರು? ಬರೀ ಇಬ್ಬರೇ ಪ್ಲೇಯರ್ಸು, ಒಬ್ಬರು ನಾನು, ಆಮೇಲೆ ನನ್ನ ಫ್ರೆಂಡು. ಸೊ ನೀವು ಕೂಡ ಅದೇ ರೀತಿ ನಿಮ್ಮ ಪೇರೆಂಟ್ಸ್ ಪ್ರೆಷರ್ ಇರಬೇಕು ಅಥವಾ ಕೋಚ್ ನಿಮ್ಮನ್ನು ವಾಚ್ ಮಾಡಬೇಕು ಅಂತ ಇಲ್ಲ. ನೀವಾಗಿ ನೀವು ಬಂದು ಆ ಟೈಮ್ ಸ್ಲಾಟ್ನಲ್ಲಿ ಟೈಮ್ ಮಾಡಿಕೊಂಡು ಬಂದು ಬಾಸ್ಕೆಟ್ಬಾಲ್ ಪ್ರಾಕ್ಟೀಸ್ ಮಾಡಿದರೆ, ಇವತ್ತು ಹೆಂಗೆ ಆ, ಎಷ್ಟು ಚೆನ್ನಾಗಿ ಬಾಸ್ಕೆಟ್ ಹಾಕಿದ್ನಲ್ಲ, ಅವನು ಹಾಕಿದ. ಮತ್ತು ಇನ್ನೊಬ್ರು ಯಾರೋ ಇದ್ರಲ್ಲ, ಕಡ ಹಾಕೊಂಡಿರೋರು ನೀವಲ್ವಾ? ಥರ್ಡ್. ಯಾ, ಸೊ ಎಷ್ಟು ಚೆನ್ನಾಗಿ ಹಾಕಿದ್ರಿ ನೀವು. ಇದೇ ಥರ every shot should go into the basket. ಆ ಥರ ಏಮ್ ಮಾಡಿಕೊಂಡು, ಫೋಕಸ್ ಮಾಡಿಕೊಂಡು ಡೈಲಿ ಪ್ರಾಕ್ಟೀಸ್ ಮಾಡಿದರೆ you will also represent. ಈಗ ಹೆಂಗೆ ಮೈಸೂರು ದಸರಾಗೆ ಬಾಯ್ಸ್ ಟೀಮ್, ಗರ್ಲ್ಸ್ ಟೀಮ್, ಅಕ್ಕ ಅಣ್ಣನ ಟೀಮ್ ಹೋಗ್ತಾ ಇದೆ ಅಲ್ವಾ ಇವತ್ತು? ಸೊ ಅವರಿಗೆಲ್ಲ ಏನು ಹೇಳೋಣ ನಾವು? ಜೋರಾಗಿ ಹೇಳ್ರಿ ಏನು ಹೇಳಬೇಕು ಅಂತ. All the best, yes, all the best. Davanagere ಯಾವ ಟೀಮ್ ಇದು ಅಂದರೆ ದಾವಣಗೆರೆ ಬೆಣ್ಣೆ ನಗರಿ ದಾವಣಗೆರೆಯಿಂದ ಬಂದಿರೋ ಟೀಮ್ ಇದು ಅಂತ. ಮೈಸೂರು ದಸರಾದಲ್ಲೂ ಕೂಡ ಅವ್ರು ಮೂರು ದಿನ ಬರ್ತಾ ಇದ್ದಾರಲ್ಲ, ನಮ್ಮ ದಾವಣಗೆರೆ ಹೆಸರು ಇದೇ ಥರ ಶೈನ್ ಆಗಬೇಕು. ಆಮೇಲೆ ಈ ಕೋರ್ಟ್ನ ಫೆಸಿಲಿಟಿ ಬಗ್ಗೆ, ಇವತ್ತು ಯಾರ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ? ಪ್ರಯು ಯಾರು ಯಾರು?
ನಾನು ಏನಾಗಬೇಕು ಅವರಿಗೆ? ವೈಫ್ ಆಗಬೇಕು. ಅದಲ್ಲದೆ ಏನಾಗಬೇಕು? ದಾವಣಗೆರೆಗೆ ಏನಾಗಬೇಕು? ದಾವಣಗೆರೆ ಡಿಸ್ಟ್ರಿಕ್ಟಿಗೆ ಎಂ ಪಿ ಅಂದರೆ ಏನು? ಆ, ಲೋಕಸಭಾನ ರಾಜ್ಯಸಭಾನ ಗೊತ್ತಿದೆನದು? ಲೋಕಸಭಾ. ಎರಡಿರುತ್ತೆ ಎಂ ಪಿನಲ್ಲಿ, ಲೋಕಸಭೆ ರಾಜ್ಯಸಭೆ ಅಂತ, ಹೌದಾ? ಸೊ ಈಗ ನೀವು ಕೂಡ ಆ್ಯಸ್ ಸ್ಪೋರ್ಟ್ಸ್ ಪರ್ಸ್ನಾಲಿಟೀಸ್ ಸರಿಯಾಗಿ ನಿರಂತರ ಪ್ರಾಕ್ಟೀಸ್ ಮಾಡೋದು, ಜೊತೆಗೆ ನೀವೇನು ಊಟ ಮಾಡ್ತೀರಾ ಅಂತ. ಏನು ಜಂಕ್ ಫುಡ್ ಇಲ್ಲದೆ ಇರೋಕ್ಕಾಗುತ್ತಾ? ಚಿಪ್ಸು, ಬಿಸ್ಕೆಟು, ಬ್ರೆಡ್ಡು, ಬನ್ನು ಅದೇನಾ? ಬೆಣ್ಣೆ ದೋಸೆನಾ ಅಥವಾ ಹೆಲ್ದಿ ಫುಡ್ಡು ತಿಂತೀರಾ? ತಿಂತೀರಾ? ಏನು ಹೆಲ್ದಿ ಫುಡ್ ತಿಂತೀಯ ನೀನು? ಜೋರಾಗಿ ಹೇಳು. ವೆಜಿಟೇಬಲ್ಸ್. ಅದು ಬುಕ್ನಲ್ಲಿ ಬರ್ದಿದೆ, ಫುಡ್ ಪಿರಮಿಡ್ ಇದೆ, ಬ್ಯಾಲೆನ್ಸ್ ಡಯಟ್ ಇದೆ ಅಂತ ಹೇಳೋದಾ ಅಥವಾ ಡೈಲಿ ಅಮ್ಮನ ಕೇಳಿ ತಿಂತೀಯ ನೀನು? ಎಷ್ಟು ಜನ ತಿಂತೀರಾ ಕೈ ಎತ್ತಿ ನೋಡೋಣ. Daily one or two fruits. So ಎಲ್ಲ ಮಕ್ಕಳು ಸರಿಯಾಗಿ ಊಟ ಮಾಡೋದು, ಆಮೇಲೆ ಬೆಳಿಗ್ಗೆ ಬಂದು ಕೋಚ್ ಇರಲಿ ಅಮ್ಮ ಇರಲಿ ಬಂದು ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಇಲ್ಲಿ ಒನ್ ಅವರ್ ಟೈಮಿಂಗ್ಸ್ ಅಂದರೆ ವಾಚ್ ನೋಡ್ಕೊತ ಕೂರೋ ಹಾಗಿಲ್ಲ, ಕರೆಕ್ಟಾಗಿ ನಿಮ್ಮ ಕೋಚ್ ಗೈಡ್ ಮಾಡೋ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು ನೀವೆಲ್ಲ. ಅದಾದಮೇಲೆ ಇಲ್ಲೆಲ್ಲ ಅಕ್ಕಗಳಿದ್ದಾರೆ, ನೀವೆಲ್ಲ ಈಗ ಸೆವೆನ್ ಇಯರ್ಸ್ ಟೆನ್ ಇಯರ್ಸ್ ಇದ್ದೀರಲ್ವಾ ಮಧ್ಯ ಕೂತಿರೋರೆಲ್ಲ. So you're in fifth grade, seventh grade ಇದ್ದೀರಾ. ಅದಾದ ನಂತರ they'll go to their P U C, ಆಮೇಲೆ ಡಿಗ್ರಿ. ಪಿ ಯು ಸಿಗೆ ಹೋದ ತಕ್ಷಣ ಏನಾಗುತ್ತೆ? ಅಪ್ಪಾಜಿ ಅಮ್ಮ ಏನು ಹೇಳ್ತಾರೆ ಪಿ ಯು ಸಿಗೆ ಬಂದ ತಕ್ಷಣ? ಏನು ಹೇಳ್ತಾರೆ? ಓದಬೇಕು ಓದಬೇಕು ಅಂತಾರಲ್ವಾ? ಕೋಚಿಂಗ್ ಕ್ಲಾಸಿಗೆ ಹೋಗ್ರಿ, ನೀಟ್ ಬರಿಬೇಕು, ಸಿ ಇ ಟಿ ಬರಿಬೇಕು ಅಂತ. ಸೊ ಫಸ್ಟ್ ಆಫ್ ಆಲ್ ಎಲ್ಲ ಪೇರೆಂಟ್ಸಿಗೂ thank you ಹೇಳಬೇಕು, ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ನಿಮ್ಮ ಮಕ್ಕಳನ್ನ ನೀವು ಸ್ಪೋರ್ಟ್ಸಿಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಾ. ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಅವರನ್ನು ಬೆಳಿಗ್ಗೆ ಅಂತ ಸಂಜೆ ಅಂದ್ಕೊಂಡು ಅವ್ರನ್ನ ಕೋಚಿಂಗ್ ಕ್ಲಾಸಿಗೆ ಕರ್ಕೊಂಬರ್ತೀರಲ್ಲ. So congratulations to you, all of you. So ಅಮ್ಮಂಗೆ ಅಪ್ಪಾಜಿಗೆ thank you ಹೇಳ್ಬೋದಾ ಎಲ್ಲರೂ? ಸೇ thank you ಒಂದ್ಸಲ ಜೋರಾಗೆ ಜೋರಾಗೆ. ಅಮ್ಮ ಬಂದಿದ್ರೆ ಅಮ್ಮ thank you, ಅವ್ರ ಅಪ್ಪಾಜಿ thank you. ಇಬ್ರು ಬಂದಿಲ್ಲ, ಇಲ್ಲೇ ಜೋರಾಗಿ ಹೇಳ್ಬಿಡು, ರೀಚ್ ಆಗುತ್ತೆ ಅವರಿಗೆ. ಹೇಳು. Yeah, we should thank our parents ಅಲ್ವಾ? ಸೊ ಅವರಷ್ಟು ಟೈಮ್ ಮಾಡ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಸರಿಯಾಗಿ even once you go to P U C, ಅಥವಾ ಇಲ್ಲಿ ಕೆಲವರು ಮೆಡಿಕಲ್ ಸ್ಟೂಡೆಂಟ್ಸು ಇದ್ದಾರೆ, ಬನ್ನಿ ಇಲ್ಲಿ. From S S Institute you are a medical student ಅಂದ್ರಲ್ಲ, ಲೇಡೀಸ್ ಟೀಮ್ನಲ್ಲಿ ಯಾರಿದ್ದೀರಾ who are studying M B A or in medical institutions or any other degree, any engineering college in Davangere?
So ನೋಡಿಲ್ಲಿ ನೀವೆಲ್ಲ ಬಿಲೋ ಟೆಂತ್ ಸ್ಟ್ಯಾಂಡರ್ಡ್ ಇದ್ದೀರಲ್ಲ ಸ್ಟೂಡೆಂಟ್ಸು, ಇದೇ ಅಕ್ಕ ಅಣ್ಣ ಥರ ನೀವು ಡಿಗ್ರಿ ಕೋರ್ಸಿಗೂ ಸೇರಿದಾಗೂ ಕೂಡ you should make a promise to yourself, not to anybody else. ನಿಮಗೆ ನೀವೇ ಪ್ರಾಮಿಸ್ ಮಾಡಿಕೊಂಡು ನಾನು ಡಿಗ್ರಿ ಕ್ಲಾಸಿಗೆ ಹೋಗಿ ಆಂಟಿಯ ಸ್ಟೇಜ್ ಆದ್ರೂ ನಾನು ಸ್ಪೋರ್ಟ್ಸ್ ಬಿಡೋದಿಲ್ಲ ಅಂತ ಮಾಡ್ತೀರಾ ಅದನ್ನು? Sports should be a part of your routine, daily ರುಟೀನಲ್ಲಿ. So ಅಕ್ಕ ಅಣ್ಣಂಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಿ ನೋಡೋಣ. ಸೊ ನೀವೆಲ್ಲ ಪ್ಲೇಯರ್ಸ್ ಇವತ್ತು, ನಿಮಗೆಲ್ಲರಿಗೂ ಬೆಸ್ಟ್ ವಿಶಸ್. ಬೇರೆ ಬೇರೆ ಕ್ಯಾಟಗರಿನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, below thirteen, sixteen and then men's and women's ಟೀಮ್ನಲ್ಲಿ. So ಎಲ್ಲ participants, all the best you. And wherever you are placed, either in your work life also in future, ಆ ಟೂರ್ನಮೆಂಟ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿರಿ. I think that ಸ್ಪೋರ್ಟ್ಸಿಂದ, I think ಒಂದ್ಸಲ one of you come here, ಬನ್ನಿಲ್ಲಿ one. ಈಗ ಸ್ಪೋರ್ಟ್ಸ್ ಯಾಕೆ ಆಡಬೇಕು, ಸ್ಪೋರ್ಟ್ಸಿಂದ ನಿನಗೇನು ಬೆನಿಫಿಟ್ ಆಗಿದೆ, your personal journey with sports, why basketball or sports is very important to you and how it has helped in your daily routine. ಇನ್ಯಾರಾದರೂ ಮಾತಾಡಂಗಿದ್ರೆ you can also join later after she completes.
Senior ಯಾರಾದ್ರೂ ಬರಮ್ಮ.
Yeah, what does sports mean to you or basketball mean to you?
Uh, it helps me keep myself fit.
Yeah, talk to the youngsters there.
It helps me keep myself fit and uh, uh, daily little physical activity is good for the body.
Asha, yeah. Anybody from this side? Yeah. You should have that enthusiasm and energy. ಇಲ್ಲದ್ರೆ what will they look up to then? Huh? ಹೇಳಿ. ಭಾಳ ಡಿಸ್ಟರ್ಬೆನ್ಸ್ ಇದೆ ಅಲ್ಲ, ವಾಲ್ಯೂಮ್ ಕಮ್ಮಿ ಮಾಡಿ, ವಾಲ್ಯೂಮ್ ಕಮ್ಮಿ ಮಾಡಿ. Anybody else, girls, you want to come? Yeah, come and stand here. Yeah, you can say.
Keeps you active, keeps you fit, helps you focus as well.
Yeah, which is very important ಅಲ್ವಾ? ಫೋಕಸ್ ಯಾಕೆ ಬೇಕು ಹೇಳು? ಮೊಬೈಲ್ ಎಷ್ಟು ಜನ ಯೂಸ್ ಮಾಡ್ತೀರಾ ಕೈ ಎತ್ತಿ? ಮೊಬೈಲ್ ಯಾರು ಯೂಸ್ ಮಾಡಲ್ಲ ಕೈ ಎತ್ತಿ? ಮೊಬೈಲ್ ಯಾರು ಯೂಸ್ ಮಾಡಲ್ಲ? ಯೂಸೇ ಮಾಡಲ್ವಾ ಮೊಬೈಲ್? ಊಟ ಮಾಡುವಾಗ ಮೊಬೈಲ್ ಯೂಸ್ ಮಾಡಲ್ಲ, ಮೊಬೈಲ್ ಯೂಸೇ ಮಾಡಲ್ಲ. ಅಪ್ಪಾಜಿ ಅಮ್ಮ ಎಲ್ಲಿದ್ದಾರೆ? ಬಂದಿದ್ದಾರಾ? ಯಾರು ಪೇರೆಂಟ್ಸ್ ಬಂದಿದ್ದಾರೆ? ನಿಮ್ಮ ಪೇರೆಂಟ್ಸ್ ಬಂದಿಲ್ಲ ಅಂದೆ, ಪೇರೆಂಟ್ಸ್ ಬಂದಿದ್ದಾರಾ? Is he saying the truth? Mobile use ಮಾಡಲ್ಲ ಅಂತ ಏನು ಹೇಳಿದ್ರು? ಬನ್ನಿ ಬನ್ನಿ.
ಮುಂದೆ ಮುಂದೆ ಬನ್ನಿ.
Okay, you meanwhile you come and say how has sports helped you?
Good evening, everyone. I'm a student from G M University.
So sports helps you in various ways, just like uh, how Anna said, focus. And body movement is every day necessary to keep you fit physically and mentally also. Sports releases uh, hormones called endorphins. So when you all are stressed, you'll just go out and play and you'll enjoy your life.
Yeah, endorphins ಇನ್ನೊಂದು ಹೆಸರೇನು ಎಂಡಾರ್ಫಿನ್ಸಿಗೆ? ಹ್ಯಾಪಿ ಹಾರ್ಮೋನ್ಸ್ ಅಂತ ಹೇಳ್ತಾರೆ. So you need those happy hormones to keep you motivated. Yeah, parent ಬಂದಿದ್ದೀರಲ್ಲ, ಬನ್ನಿ. ಯಾ, ಮಗು ಕರೆಕ್ಟ್ ಹೇಳ್ತಾ ಇದ್ದಾರಾ?
ಹಾಂ, ಕರೆಕ್ಟ್ ಹೇಳ್ತಿದ್ದಾರೆ ಮೇಡಮ್.
ಯೂಸೇ ಮಾಡಲ್ವಾ?
ಯೂಸ್ ಅಂದರೆ ಅವನ ಕೈಯಿಂದ ಊಟ ಮಾಡ್ತಾನೆ ಮೇಡಮ್.
ಹಾಂ, ಬೈಲಿ student, come here, you come.
ಮೊಬೈಲ್ ನೋಡ್ಕೊಂತ ಏನು ಕಡಿಮೆ ಊಟ ಮಾಡಲ್ಲ.
No, ಅವರ ನಿಮ್ಮ ಮಗ ಎಲ್ಲಿದ್ದಾನೆ?
ಮಗ.
ಓ ಕಡ, I should call you ಕಡ. Come here, come. Yeah, stay here. ಹ್ಞೂ, ಯಾ, ಹೇಳಿ.
ಅವನ ಕೈಯಿಂದನೇ ಊಟ ಮಾಡ್ತಾನೆ.
ಹಾಂ
ಬಟ್ ಮೊಬೈಲ್ ರೇರ್ ಮೇಡಮ್ ನೋಡೋದು.
ಹ್ಞೂ
ಟಿ ವಿ ನೋಡ್ಕೊಂತ ಊಟ ಮಾಡ್ತಾನೆ.
ಹ್ಞೂ
ಅವ್ನಿಗೆ ಹೇಳಿದ ತಕ್ಷಣ ಮೊಬೈಲ್ ಇಟ್ಬಿಡ್ತಾನೆ.
ಓಕೆ,
ಬಟ್ ಅಡಾಪ್ಟ್ ಆಗಿಲ್ಲ ಮೇಡಮ್ ಮೊಬೈಲಿಗೆ.
ಅಡಿಕ್ಟ್ ಆಗಿಲ್ಲ ಇನ್ನು.
ಅಡಿಕ್ಟ್ ಏನಿಲ್ಲ ಮೇಡಮ್.
ಓಕೆ, ವೆರಿ ಗುಡ್. ಅಮ್ಮಂಗೆ thank you ಹೇಳಬೇಕು.
ಖುಷಿ ಆಯ್ತು ಅವನಿಗೆ.
ಇದೇ ಥರ ಇರ್ತೀಯ ನೀನು, ಹಾಂ, ಮುಂದೇನು. Okay, thank you so much. See, this is for all of us parents. ಮಗುಗೆ ಚಿಕ್ಕವರಿದ್ದಾಗ ಊಟ ಮಾಡ್ತಾ ಇಲ್ಲ ಅಂತಲೇ ಫಸ್ಟೇ ಇಂಟ್ರಡ್ಯೂಸ್ ಮಾಡಿಬಿಡ್ತೀವಿ ಫೋನ್ನ. ನಮಗೂ ಕೂಡ ಆ ಪೇಷನ್ಸ್ ಇರೋದಿಲ್ಲ, ಹೌದ್ರಾ? ಸೊ ಆ ಟೈಮ್ ಕೊಟ್ಟು ಮಕ್ಕಳಿಗೆ ಇನ್ನೂ ಸ್ಕೆಚಿಂಗ್ ಮಾಡೋದು ಅಥವಾ ಕ್ಲೇ ಕೊಡೋದು ಅಥವಾ ಲೆಗೋ ಟಾಯ್ಸ್ ಇರುತ್ತೆ, ಬಿಲ್ಡಿಂಗ್ ಬ್ಲಾಕ್ಸ್ ಮಾಡೋದು, ಪಝಲ್ಸ್ ಮಾಡೋದು, ಈ ರೀತಿ ಅವರನ್ನು ಎಂಗೇಜ್ ಮಾಡಬೇಕೇ ಹೊರತು ಆ ಮೊಬೈಲಿಗೆ ಅಡಿಕ್ಷನ್, ಅದನ್ನು ರುಚಿನ ಸಣ್ಣವರಿದ್ದಾಗ we should not introduce them. ಇನ್ನೊಂದು ನಾನು ಯಾಕೆ ಹೇಳಿದೆ ಫೋಕಸ್ ಮಾಡೋದು ಅಂತ, ಈಗ ಮೊಬೈಲ್ ನೋಡ್ತೀವಲ್ಲ, ಎಷ್ಟು ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾಯಿದೆ. ಒಂದು ಇನ್ಸ್ಟಾಗ್ರಾಮ್ ರೀಲ್ ನೋಡಬೇಕು ಅಂದರೆ ಆ ರೀಲ್ ಇರೋದೇ ಫ್ಯೂ ಸೆಕೆಂಡ್ಸ್. ಆ ಫ್ಯೂ ಸೆಕೆಂಡ್ಸು ನಮಗೆ ನೋಡೋವಷ್ಟು ಪೇಷನ್ಸ್ ಇರಲ್ಲ, ಬೇರೆ ಇದಕ್ಕೆ ಹೋಗಬೇಕು. ನಾವು ಚಿಕ್ಕವರಿದ್ದಾಗೆಲ್ಲ ಏನಿತ್ತು ಹೇಳ್ರಿ, ದೂರದರ್ಶನ್ ಇತ್ತು, ಅದ್ರದ್ದೊಂದು ಫಿಕ್ಸ್ ಟೈಮಿಂಗ್ಸು, ಬೆಳಿಗ್ಗೆ ಸಂಜೆ ಟೈಮಿಂಗ್ಸು. ಈಗೇನು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಬಂದಿದೆ, ಇಡೀ ದಿನ ಹಗಲು ರಾತ್ರಿ ಟಿ ವಿ ನೋಡ್ಕೊಂಡಿರ್ಬೋದು. ಎಲ್ಲರದು ರುಟೀನ್ ಅಪ್ಸೈಡ್ ಡೌನ್ ಆಗಿದೆ. ಆದ್ದರಿಂದ ನಮ್ಮ ಲೈಫ್ನಲ್ಲಿ ಒಂದು ಡಿಸಿಪ್ಲಿನ್ನು, ರೆಗ್ಯುಲರ್ ರುಟೀನ್ ಬರಬೇಕಾಗಿದೆ. ನಮ್ಮ ಮಕ್ಕಳ ಜೊತೆಗೆ ನೀವು ಇಲ್ಲಿ ಬರ್ತಿರಲ್ಲ, ಅವಾಗ ಪೇರೆಂಟ್ಸಿಗೂ ವಾಕ್ ಮಾಡಲಿಕ್ಕೆ ಏನಾದರೂ ಒಂದು ಆಪ್ಷನ್ ಮಾಡಿಕೊಡಿ. ಇಲ್ಲಿ ಒಳಗಡೆ ಅವ್ರು ಕ್ಲೀನಾಗಿ ವಾಕ್ ಮಾಡಿಕೊಂಡು ಆ ಒಂದು ಪಾತ್ವೇ ಮಾಡಿಕೊಟ್ರೆ that will also be helpful. ಅದೇ ರೀತಿ ಮಲ್ಲಿಕಾರ್ಜುನ ಅವ್ರದ್ದು ಐವತ್ತೆಂಟನೇ ಹುಟ್ಟುಹಬ್ಬ ಇವತ್ತು ಆಚರಿಸ್ತಾ ಇದ್ದೀವಲ್ಲ, ಅವರು ನೈನ್ಟೀನ್ ನೈಂಟಿ ಏಯ್ಟ್ನಲ್ಲಿ first time M L A ಆದರು. ನಂತರ ನೈನ್ಟೀನ್ ನೈಂಟಿನಲ್ಲಿ ಎಮ್ ಎಲ್ ಎ ಆದಮೇಲೆ ಎಸ್ ಎಂ ಕೃಷ್ಣ ಗವರ್ಮೆಂಟ್ನಲ್ಲಿ he became the sports minister. So first portfolio ಅವ್ರು ಏನು ತಗೊಂಡ್ರು ಅಂದರೆ it was minister of youth and sports ಅಂತ ಆ ಪೋರ್ಟ್ಫೋಲಿಯೋದಲ್ಲಿ. ಸೊ ಆಗಿನ ಟೈಮ್ನಲ್ಲೇ ಈಗ ನಿಮ್ಮ ಕೋಚ್ ಆಯಿತು, ಆಮೇಲೆ ಬಾಸ್ಕೆಟ್ಬಾಲ್ ಅಧ್ಯಕ್ಷರು ಹೇಳಿದ್ರಲ್ಲ ಈಗ ತಾನೇ, Kumar, Kiran Kumar ಅವರು. So regarding the facilities and development works ಇಲ್ಲಿ ಮಾಡಿದ್ದು. ಅದೇ ರೀತಿ ಈಗ ಎರಡು ಸ್ಟೇಡಿಯಮ್ಸ್ ಇದಾವೆ ದಾವಣಗೆರೆಯಲ್ಲಿ. ಸ್ಪೋರ್ಟ್ಸ್ನಲ್ಲಿ ಅದರ್ then basketball ಬೇರೆ ಏನಾದರೂ ಆಟ ಆಡ್ತೀರಾ ನೀವು? ಕ್ಯಾರಮ್, ಇಂಡೋರ್ ಸ್ಪೋರ್ಟ್ಸ್ ಆಡ್ತೀಯಾ? ಮತ್ತು ಕ್ರಿಕೆಟ್. ಕ್ರಿಕೆಟ್ ಯೂನಿವರ್ಸಲ್, ಹೌದಾ? ಕ್ರಿಕೆಟ್ ಅಂದರೆ ಎಲ್ಲರಿಗೂ ಪ್ರಾಣ. ಅದು ಬಿಟ್ಟು ಕಬಡ್ಡಿ ಆಡ್ತೀರಾ ಭಾಳ ಜನ. ಮತ್ತೆ ಯಾವ ಕೋರ್ಟ್ಸ್ ಇದ್ದಾವೆ ದಾವಣಗೆರೆಯಲ್ಲಿ? ಬ್ಯಾಡ್ಮಿಂಟನ್. ಬ್ಯಾಡ್ಮಿಂಟನ್ ಹೋಗ್ತೀರಾ ಯಾರಾದರೂ? ಓಕೆ, ಸೊ ಸರ್ ಮಿನಿಸ್ಟರ್ ಆಗಿದ್ದಾಗ ನೆಹರು ಇಂಡೋರ್ ಸ್ಟೇಡಿಯಂ ಅದನ್ನು ಕೂಡ ಅವಾಗ ಮಾಡಿದ್ದು. ಆಮೇಲೆ ಸ್ವಿಮ್ಮಿಂಗ್ ಪೂಲ್ ಇದೆ, ಟೆನ್ನಿಸ್ ಕೋರ್ಟ್ಸ್ ಎರಡಿದಾವೆ ಈಗ. ಒಂದು I think D D C M layout, D C M, ಹಾಂ, ಹೈಸ್ಕೂಲ್ ಫೀಲ್ಡಲ್ಲಿ ಒಂದು ಬರುತ್ತೆ, ಇನ್ನೊಂದು ಡಿ ಸಿ ಎಮ್ ಕ್ವಾರ್ಟರ್ಸ್ ಅಲ್ಲೊಂದು ಬರುತ್ತೆ. ಸೊ ಇಷ್ಟೆಲ್ಲ ಸ್ಪೋರ್ಟ್ಸ್. ಇಂಡೋರ್ ಕಬಡ್ಡಿ ಕೋರ್ಟ್ ನೋಡಿದ್ದೀರಾ ನೀವು? ಇಂಡೋರ್ ಕಬಡ್ಡಿ ಕೋರ್ಟ್ ಎಲ್ಲ ಕಬಡ್ಡಿ ಆಡ್ತೀಯಾ ನೀನು? ಓಕೆ, ಸಂಕ್ರಾಂತಿನಲ್ಲಿ ಆ ಗೇಮ್ ಆಡ್ಸೋಣಂತೆ ಅವಾಗ, ಆಯಿತಾ? ಸಂಕ್ರಾಂತಿ ನಮ್ಮ ದೇಶೀಯ ಕ್ರೀಡೆಗಳು, ಆಟಗಳನ್ನು. ಕಬಡ್ಡಿ ಇಸ್ ಇಂಡಿಯಾದಲ್ಲಿ national sports, hockey national sports. So ಇದನ್ನೆಲ್ಲ ಆಟಾಡಿಕೊಂಡು ಫೋಕಸ್. ಇದೇನಿದು? ಟೈಕೊಂಡೋ, ಕರಾಟೆ. ಸೊ ಸ್ಪೋರ್ಟ್ಸ್ನ ದಯವಿಟ್ಟು ಬಿಡಬೇಡ್ರಿ, continue it throughout your life time. ಅದ್ರ ಮೆಸೇಜ್ ಜೊತೆಗೆ ಈಗ ನೆಕ್ಸ್ಟು ಇಲ್ಲಿ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಕೋರ್ಟ್ ಮಾಡಬೇಕು ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಮತ್ತು ಇಲ್ಲೆಲ್ಲ ಅಭಿಮಾನಿಗಳಿದಾರಲ್ಲ, ನಿಮ್ಮ ಅಧ್ಯಕ್ಷರಾಯಿತು, ಕೋಚಸ್ ಆಯಿತು, ಅವರೆಲ್ಲರೂ ಒಂದು ಬ್ಲೂ ಪ್ರಿಂಟ್ ನಕ್ಷೆ ರೆಡಿಯಾಗಿದೆ. ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ಇಲ್ಲಿ basketball indoor stadium at par with the international standards ಅದನ್ನು ಮಾಡಬೇಕು ಅಂತ. ಸೊ ನಮ್ಮ ದಾವಣಗೆರೆಗೆ ಬೇಕು, ಯಾಕಂದರೆ ಇಡೀ ವರ್ಷ ನೋಡ್ತೀವಿ ನಾವು ಚೆಸ್ ಟೂರ್ನಮೆಂಟ್ಸ್ ಅಂತೆ, ಕ್ರಿಕೆಟ್ ಟೂರ್ನಮೆಂಟ್ಸ್ ಇರುತ್ತೆ, ಜೊತೆಗೆ basketball tournaments, men's and women's. So ಕ್ರೀಡೆಗೆ ನಾವು ಸಾಕಷ್ಟು ಎನ್ಕರೇಜ್ ಮಾಡೋಣ. ಆ್ಯಸ್ ಅನ್ ಎಂ ಪಿ, ನಮ್ಮದು ಎಂ ಪಿ ಗ್ರ್ಯಾಂಟ್ಸ್ನಲ್ಲೂ ಕೂಡ ನಿಮಗೆ ಆದಷ್ಟು ಈ ನಿಮ್ಮ ಫೆಸಿಲಿಟಿ ಇಂಪ್ರೂವ್ ಮಾಡಲಿಕ್ಕೆ ನಾವು ಕೂಡ ಸಹಾಯ ಮಾಡೋಣ ಅಂತ. ಆ್ಯಂಡ್ ಕೊನೆಯದಾಗಿ ಸೋಮವಾರದಿಂದ ದಸರಾ ಹಬ್ಬ ಇದೆ. ಎಲ್ಲ ಮಹಿಳೆಯರು ಇಲ್ಲಿ ಸೇರಿದ್ದೀರ. ದೇವಿಯ ಆಚರಣೆ ಮತ್ತು ಪೂಜೆಯ ದಿನ. ಸೊ ಮತ್ತೊಮ್ಮೆ ಇಲ್ಲಿ ಸೇರಿರುವಂತಹ ಎಲ್ರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನು ಮುಂಚಿತವಾಗಿ ಹೇಳಿ, ಈ ಒಂದು ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ ಪಂದ್ಯಾವಳಿಗೆ ನನ್ನನ್ನು ಕರೆದು ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪುಟಾಣಿ ಮಕ್ಕಳ ಜೊತೆಗೂ ಕೂಡ ಸುಮಾರು ಅರ್ಧ ಗಂಟೆ ಕಾಲ ಕಳೀಲಿಕ್ಕಾಯಿತು. ಸೊ ಎಲ್ಲ ಮಕ್ಕಳಿಗೂ ನಿಮ್ಮ ಮುಂದಿನ ಓದು ಮತ್ತು All employment ಅದ you completed your degree, next you will be looking for jobs here, many of them who are completed their engineering. So I wish you all the best in your future career as well. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. Thank you very much.